ನಮಸ್ಕಾರ, ಇರಾ ವಾಸ್ತು ವೀಕ್ಷಕರಿಗೆ ಸ್ವಾಗತ. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಉತ್ತರ ವಾಯುವ್ಯದ ದೋಷದಿಂದ ಯಾವ ರೀತಿ ನಮಗೆ ಸಮಸ್ಯೆಗಳಾಗುತ್ತೆ, ಮನೆಗೆ ಆಗಲಿ ಅಥವಾ ಕಾಂಪೌಂಡ್ ಒಳಗಡೆ ಆಗಲಿ ಸೈಟಲ್ಲಾಗಲಿ ಉತ್ತರ ವಾಯುವ್ಯದ ದೋಷ ಆಗೋದ್ರಿಂದ, ಉತ್ತರ ವಾಯುವ್ಯನ ನಾವು ತಪ್ಪು ಮಾಡ್ಕೊಳೋದ್ರಿಂದ, ವಾಸ್ತುವಿನ ರೀತಿಯಲ್ಲಿ ಅಲ್ಲಿ ಕೆಡಿಸ್ಕೊಳೋದ್ರಿಂದ ಏನೆಲ್ಲ ಸಮಸ್ಯೆಗಳಾಗುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಉತ್ತರ ವಾಯುವ್ಯದ ದೋಷದ ವಿಚಾರಗಳನ್ನು ನಿಮಗೆ ಏನೆಲ್ಲ ದೋಷಗಳಾಗುತ್ತೆ, ಯಾವ್ಯಾವ ರೀತಿ ದೋಷಗಳಾಗುತ್ತೆ, ಏನೇಂದ್ರ ಮೇಲೆ ಯಾವ್ದ್ಯಾವ್ದ್ರ ಮೇಲೆ ನಮಗೆ ಪ್ರಭಾವ ಬೀರುತ್ತೆ ಅನ್ನೋದರ ವಾಸ್ತು ವಿಚಾರ ನಾನು ಸಂಪೂರ್ಣವಾಗಿ ವಿವರಿಸ್ತೇನೆ. ಅದೇ ರೀತಿ ಯಾರು ನಮ್ಮ ಇರಾ ವಾಸ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಅದಲ್ಲದೆ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ. ನೀವು ಶೇರ್ ಮಾಡೋದ್ರಿಂದ ಅಥವಾ ಬೆಲ್ ಬಟನ್ ಒತ್ತೋದ್ರಿಂದ, ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡೋದ್ರಿಂದ ನಮಗೆ ವೀಡಿಯೋಗಳನ್ನ ಇನ್ನೂ ಹೊಸ ಹೊಸ ವೀಡಿಯೋಗಳನ್ನ ಇನ್ನೂ ಒಳ್ಳೊಳ್ಳೆ ರೀತಿಯಲ್ಲಿ ವಿವರಿಸಲಿಕ್ಕೆ ನಮಗೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ, ಮತ್ತು ಅದು ಹತ್ತಾರು ಜನಕ್ಕೆ ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಸ್ಟಾರ್ಟ್ ಮಾಡಲಿದ್ದೇನೆ. ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ವಾಯುವ್ಯ, ನೈಋತ್ಯ, ಆಗ್ನೇಯ. ನೋಡಿ, ಯಾವುದೇ ಒಂದು ವಾಸ್ತು ವಿಚಾರ ಆಗಲಿ, ಯಾವುದೇ ರಸ್ತೆಗಾಗಲಿ, ಮುಖ್ಯವಾಗಿ ಯಾವ ಫೇಸಿಂಗು, ಯಾವುದು ಮೂಲೆಗಳು, ನಾವು ಇಲ್ಲಿ ಹೇಳ್ತಾ ಇರ್ತೀವಿ ಯಾವುದು ಉತ್ತರ, ಯಾವುದು ಪೂರ್ವ, ಯಾವುದು ದಕ್ಷಿಣ ಅಂತ. ಹಾಗಾಗಿ ಯಾವುದೇ ಒಂದು ಈ ವಿಚಾರನ ತಿಳ್ಕೊಳೋದಕ್ಕೆ ಮುಂಚೆ ದಿಕ್ಕುಗಳನ್ನ ದಯಮಾಡಿ ತಿಳ್ಕೊಳ್ಳಿ. ನಾವು ವಾಸ್ತು ತಿಳ್ಕೊಳೋದು ನಂತರ, ಮೊದಲಿಗೆ ದಿಕ್ಕುಗಳನ್ನ ತಿಳ್ಕೊಳ್ಳಿ, ಅದರಿಂದ ನಮಗೆ ಅನುಕೂಲ ಆಗುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ದಿಕ್ಕುಗಳು ತಿಳ್ಕೊಳೋದ್ರಿಂದ ತುಂಬ ವಾಸ್ತು ವಿಚಾರನೇ ಅಲ್ಲ, ನಿಮಗೆ ಜನರಲ್ ಆಗಿ ಪ್ರತಿಯೊಂದಕ್ಕೂ ಯಾವ ದಿಕ್ಕು ಯಾವ ಮೂಲೆ ಅನ್ನೋದನ್ನು ತಿಳ್ಕೊಳೋದು ತುಂಬ ಒಳ್ಳೆಯದು ಅಂತ ಹೇಳ್ತಾ, ನೋಡಿ, ಸೂರ್ಯನ ಹುಟ್ಟತಕ್ಕಂಥ ದಿಕ್ಕು ಪೂರ್ವ, ಸೂರ್ಯ ಮುಳುಗತಕ್ಕಂಥ ದಿಕ್ಕು ಪಶ್ಚಿಮ. ಅದೇ ರೀತಿ ಪೂರ್ವಕ್ಕೆ ನಾವು ಮುಖ ಮಾಡಿ ನಿಂತಾಗ ಎಡಗಡೆಗೆ ಉತ್ತರ, ಬಲಗಡೆಗೆ ದಕ್ಷಿಣ. ನೋಡಿ, ಅದೇ ರೀತಿ ಉತ್ತರ ಪೂರ್ವ ಸೇರತಕ್ಕಂಥ ಕಾರ್ನರ್ನ ಆ ಮೂಲೆನ ಈಶಾನ್ಯದ ಮೂಲೆ ಎಂದು ಕರೆಯುತ್ತಾರೆ. ಅದೇ ರೀತಿ ಉತ್ತರ ಪಶ್ಚಿಮ ಸೇರತಕ್ಕಂಥ ಮೂಲೆನ ವಾಯುವ್ಯ ಎಂದು ಕರೆಯುತ್ತಾರೆ.
ಪೂರ್ವ ದಕ್ಷಿಣ ಸೇರ್ತಕ್ಕಂಥ ಮೂಲೆಯನ್ನು ಆಗ್ನೇಯ ಅಂತಾರೆ, ದಕ್ಷಿಣ ಪಶ್ಚಿಮ ಸೇರ್ತಕ್ಕಂಥ ಮೂಲೆಯನ್ನು ನೈಋತ್ಯ ಅಂತ ಕರೀತಾರೆ. ಯಾಕೆ ಹೇಳ್ತೀನಿ ಈ ಮಾತು ಅಂತಂದರೆ, ಏನಪ್ಪ ಇವರು ಈಶಾನ್ಯ ಅಂತಾರೆ, ವಾಯುವ್ಯ ಅಂತಾರೆ, ಆಗ್ನೇಯ ಅಂತಾರೆ, ನೈಋತ್ಯ ಅಂತಾರೆ ಅಂತೇಳಿ ಕೆಲವರು ನಮಗೇನು ಅರ್ಥನೇ ಆಗ್ತಾ ಇಲ್ಲ ಅಂತೇಳಿ ಕೆಲವರು ವಿಡಿಯೋಗಳನ್ನ ನೋಡೋದಿಲ್ಲ, ವಾಸ್ತು ವಿಡಿಯೋಗಳನ್ನ. ದಯಮಾಡಿ ವಾಸ್ತು ಮೇಲೆ ಒಂದು ನಿಮಗೆ ಸ್ವಲ್ಪ ನಾಲೆಡ್ಜ್ ಬಂದರೆ ಪ್ರತಿಯೊಬ್ಬರು ಒಂದು ಮನೆ ಕಟ್ಟೆ ಕಟ್ತಾರೆ ಅವ್ರ ಲೈಫಲ್ಲಿ, ಮತ್ತು ಒಂದು ಮನೇಲಿ ವಾಸ ಮಾಡೇ ಇರ್ತಾರೆ. ಹಾಗಾಗಿ ದಿಕ್ಕುಗಳನ್ನ ನಂತರ ಮೂಲೆಗಳನ್ನ ತಿಳ್ಕೊಳೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ನೋಡಿ, ಯಾವುದೇ ಒಂದು ಜಾಗಕ್ಕೆ ನಾಲ್ಕು ದಿಕ್ಕು ನಾಲ್ಕು ಮೂಲೆ ಇದ್ದೇ ಇರುತ್ತೆ. ಒಂದು ಭೂಮಿ ಮೇಲೆ ಒಂದು ಜಾಗದಲ್ಲಿ ಒಂದು ರಸ್ತೆ ಇದೆ, ಒಂದು ಕಾಂಪೌಂಡ್ ಇದೆ ಅಂದರೆ ನಾಲ್ಕು ಮೂಲೆ ನಾಲ್ಕು ದಿಕ್ಕು ಕ್ರಿಯೇಟ್ ಆಗುತ್ತೆ. ಅದೇ ರೀತಿ ಒಂದು ಮನೆ ಕಟ್ಟಬೇಕಾದ್ರೂ ನಾಲ್ಕು ಮೂಲೆ ನಾಲ್ಕು ದಿಕ್ಕು ಇದ್ದೇ ಇರುತ್ತೆ. ಹಾಗಾಗಿ ಈ ವಿಚಾರ ಏನು ಅಂತಂದರೆ, ಈಗ ಯಾವುದೋ ಒಂದು ಈಶಾನ್ಯದ ರಸ್ತೆನೋ ಪಶ್ಚಿಮದ ರಸ್ತೆನೋ ಪೂರ್ವದ ರಸ್ತೆನೋ ಯಾವುದೋ ಒಂದು ರಸ್ತೆಗೆ ಒಂದು ಕಾ ಸೈಟ್ ಇರುತ್ತೆ ಅಥವಾ ಮನೆ ಕಟ್ಟಿರ್ತೀರ. ವಾಸ್ತು ರೀತಿಲೇ ಮನೆ ಮಾಡ್ತೀರಾ, ಈಶಾನ್ಯದಲ್ಲೇ ಗೇಟ್ ಇಡ್ತೀರಾ, ಈಶಾನ್ಯದಲ್ಲೇ ಸಂಪ್ ಮಾಡ್ತೀರಾ, ಆಗ್ನೇಯದಲ್ಲಿ ಅಡುಗೆ ಮನೆ ಮಾಡ್ತೀರಾ, ನೈಋತ್ಯದಲ್ಲಿ ಬೆಡ್ರೂಮ್ ಮಾಡ್ತೀರಾ, ಅದೇ ರೀತಿ ದೇವ್ರ ಮನೆ ಮಾಡ್ತೀರಾ. ಉತ್ತರಕ್ಕೂ ಬಾಗಿಲಿದೆ ಅಂದ್ಕೊಳ್ತೀರಿ, ಪೂರ್ವಕ್ಕೂ ಬಾಗಿಲಿರುತ್ತೆ ಅಂದ್ಕೊಳ್ಳಿ. ನಾನೆಲ್ಲ ವಾಸ್ತುಗೆ ಮಾಡಿದ್ದೀನಿ, ಆದರೂ ನನಗೆ ಸಮಸ್ಯೆ ಆಗ್ತಾ ಇದೆಯಲ್ಲ ಅನ್ನೋದು ಸುಮಾರು ಜನಕ್ಕೆ ಗೊಂದಲ ಆಗುತ್ತೆ. ನೋಡಿ, ಯಾವುದೇ ಒಂದು ಜಾಗಕ್ಕೆ ವಾಯುವ್ಯ ದೋಷ ಆಯಿತು ಅಂದರೆ ಉತ್ತರ ಪಶ್ಚಿಮ ಸೇರ್ತಕ್ಕಂಥ ಈ ಮೂಲೆಯ ದೋಷ ಅಂದರೆ ಉತ್ತರ ವಾಯುವ್ಯ ಎಕ್ಸ್ಟೆಂಡ್ ಆಗೋದು, ಉತ್ತರ ವಾಯುವ್ಯ ಎಕ್ಸ್ಟೆಂಡ್ ಆಗೋದನ್ನು ಉತ್ತರ ವಾಯುವ್ಯ ಮೂಲೆನ ನೋಡಿ ಈ ರೀತಿ ಒಂದು ಕಾರ್ ಶೆಡ್ಡು ಅಥವಾ ಒಂದು ಸ್ಟೋರ್ ರೂಮು ಮಾಡಿ ಕಾಂಪೌಂಡ್ ಮೇಲೇನೆ ಹಾಕ್ತೀರಾ, ಈ ಮೂಲೆಯಲ್ಲಿ ಶೆಡ್ ಮಾಡ್ತೀರಾ, ಅದು ವಾಯುವ್ಯದ ದೋಷ. ಅದೇ ರೀತಿ ನಾವು ಪೂರ್ವಕ್ಕೆ ಎಲ್ಲ ಬಾಗಿಲಿದೆ, ಆದರೂ ನಮಗೆ ಇಲ್ಲೊಂದು ಬಾಗಿಲಿರಲಿ, ನಾವು ಈ ಕಡೆಗೆ ಏನೋ ಸ್ವಲ್ಪ ಒಡನಾಟ ಇದೆ, ಇಲ್ಲಿ ಸ್ಟೋರ್ ರೂಮ್ ಇದೆ, ನಾವು ಬಳಸಬೇಕು ಅಂತೇಳಿ ನೀವು ಇಲ್ಲೊಂದು ಬಾಗಿಲು ಇಟ್ಕೊತೀರಾ, ಇಲ್ಲೊಂದು ರೂಮಿಂದನೇ ಇಟ್ಕೊತೀರಾ ಅಂದ್ಕೊಳ್ಳಿ. ನಾನು ಮನೆಗೆಲ್ಲ ವಾಸ್ತುಗೆ ಬಾಗಿಲಿಕ್ಕಿದ್ದೀನಿ, ಇಲ್ಲೊಂದು ರೂಮಿಂದ ಬಾಗಿಲು ಆಚೆಗೆ ಇಟ್ಕೊಂಡಿದ್ದೀನಿ. ನೋಡಿ, ಮನೆಯ ಅರ್ಧದಿಂದ ಈ ಕಡೆಗೆ ನೀವು ಬಾಗಿಲಿಟ್ಟರೆ ಅದು ಉತ್ತರ ವಾಯುವ್ಯದ ಬಾಗಿಲು. ಉತ್ತರದ ಮಧ್ಯಭಾಗದಿಂದ ನೀವು ಉತ್ತರ ವಾಯುವ್ಯಕ್ಕೆ ಬಾಗಿಲಿಟ್ಟರೆ ಉತ್ತರ ವಾಯುವ್ಯದ ಬಾಗಿಲು ನಿಮಗೆ ಉತ್ತರ ವಾಯುವ್ಯದ ದೋಷ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಉತ್ತರ ವಾಯುವ್ಯದಲ್ಲಿ ಬಾಗಿಲಿದ್ರೆ ಏನಾಗುತ್ತೆ ಅಂದರೆ ಮನೆಯಲ್ಲಿ ಶುಭ ಕಾರ್ಯಗಳಾಗೋದಿಲ್ಲ, ವಯಸ್ಸಿಗೆ ಬಂದ ಗಂಡು ಮಕ್ಕಳಿದ್ರೆ ಮದುವೆ ಆಗೋದಿಲ್ಲ, ಡಿಲೇ ಆಗುತ್ತೆ. ಗ ವಯಸ್ಸಿಗೆ ಬಂದ ಹೆಣ್ಮಕ್ಳಿದ್ರು ಮದುವೆ ತುಂಬ ಡಿಲೇ ಆಗುತ್ತೆ. ಅಥವಾ ಮದುವೆಗೆ ನಾವು ಮಾಡಬೇಕು ಅನ್ನೋದಕ್ಕೆ ಮುಂಚೆನೆ ಲವ್ ಮ್ಯಾರೇಜ್ಗಳಾಗಿ ಓಡೋಗ್ತಾರೆ. ಹಾಗಾಗಿ ಉತ್ತರ ವಾಯುವ್ಯದ ಬಾಗಿಲಿದ್ರೆ ಮದುವೆಗೆ ಮುಂಚೆ ನೀವು ಮದುವೆ ಮಾಡಬೇಕು ಅನ್ನೋದಕ್ಕೆ ಮುಂಚೆ ಲವ್ ಮ್ಯಾರೇಜ್ ಆಗ್ತಾರೆ, ಇಲ್ಲ ಅಂತಂದರೆ ಮದುವೆನೇ ಆಗದೆ ನಿಂತು ಹೋಗ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಉತ್ತರ ವಾಯುವ್ಯದ ಬಾಗಿಲು ಇಡಬೇಡಿ, ಅದು ಚಂಚಲ ಸ್ವಭಾವ ಜಾಸ್ತಿ, ಪಿಕಲ್ ಮೈಂಡು. ಅದಲ್ಲದೆ ಕೋರ್ಟು ಕೇಸು ಗಲಾಟೆಗಳು ಎಲ್ಲ ತಂದು ಕೊಡ್ತಕ್ಕಂಥದ್ದು ಉತ್ತರ ವಾಯುವ್ಯದ ಬಾಗಿಲು. ನೀವು ಉತ್ತರಕ್ಕೆ ಇಟ್ಕೊಳ್ಳಿ ಅಥವಾ ಉತ್ತರ ಈಶಾನ್ಯದಾಗ ಬಾಗಿಲು ಇಟ್ಕೊಳ್ಳಿ, ಅದನ್ನು ಬಿಟ್ಟು ಈ ಬಾಗಿಲನ್ನ ವಿಂಡೋ ಮಾಡ್ಕೊಳ್ಳಿ, ಅಲ್ಲಿ ಬಾಗಿಲು ಇಡಬೇಡಿ. ದಯಮಾಡಿ ಉತ್ತರ ವಾಯುವ್ಯದ ಬಾಗಿಲು ದೋಷ ಆಗುತ್ತೆ. ಅದಲ್ಲದೆ ಉತ್ತರ ವಾಯುವ್ಯದಲ್ಲಿ ಯಾವುದೇ ಕಾರಣಕ್ಕೂ ನೀವು ಕಾಂಪೌಂಡ್ ವಾಲ್ ಮೇಲೆ ಸ್ಟೋರ್ ರೂಮು ಎಲ್ಲ ಮಾಡಬಾರ್ದು, ಅದು ಉತ್ತರ ವಾಯುವ್ಯ ದೋಷ ಆಗುತ್ತೆ. ಅದರಿಂದನೂ ನಿಮಗೆ ಚಂಚಲ ಸ್ವಭಾವ, ಮಕ್ಕಳಿಗೆ ಮದುವೆ ಡಿಲೇ ಆಗೋದು, ಅಥವಾ ಕೋರ್ಟು ಕೇಸು ಗಲಾಟೆಗಳು, ಅಥವಾ ನಿಮಗೆ ಮನೆಯಲ್ಲಿ ಗೊಂದಲ, ಯಾವಾಗಲೂ ಗಲಾಟೆಗಳಿರುತ್ತೆ. ಹಾಗಾಗಿ ಉತ್ತರ ವಾಯುವ್ಯದ ಶೆಡ್ಡನ್ನ ತೆಗೆದುಬಿಟ್ಟು ನೀವು ಇಲ್ಲಿ ಕಾಂಪೌಂಡ್ ಒಳಗಡೆ ಉತ್ತರ ವಾಯುವ್ಯದಲ್ಲಿ ಉತ್ತರಕ್ಕೆ ಸ್ವಲ್ಪ ಜಾಗ ಬಿಟ್ಟು ಇಲ್ಲಿ ಶೆಡ್ ಮಾಡ್ಕೊಳ್ಳಿ. ಅದ್ರ ಮೇಲೆ ನೀವು ಮಾಡೋದು ಅಷ್ಟು ಒಳ್ಳೆಯದಲ್ಲ. ಕಾಂಪೌಂಡ್ ವಾಲಲ್ಲಿ ಒಂದು ಸ್ವಲ್ಪ ಗೋಡೆ ಉಳಿಯುತ್ತೆ ಅಂತ ನೀವು ಆ ಕಾರ್ನರ್ ತೊಗೊಂಡಾಗ ಹಾಕಿದ್ರೆ ಆ ಮೂಲೆ ದೋಷ ಆಗಿ ಅದರಿಂದ ವಾಸ್ತುವಿನಲ್ಲಿ ನಿಮಗೆ ತೊಂದರೆಗಳು ಸಿಗಾಕೋಬೇಕಾಗುತ್ತೆ. ಅದಲ್ಲದೆ ಇನ್ನೊಂದು ಕೆಲವು ಜಾಗಗಳಲ್ಲಿ ನೋಡಿ, ಈ ಕಡೆ ಒಂದು ಮೂರು ಇಂಚೋ ಆರು ಇಂಚೋ ಅರ್ಧ ಅಡಿನೋ ಹಿಂಗೆ ಕ್ರಾಸಾಗಿ ನಾವು ಈಶಾನ್ಯ ಬೆಳೆಸಿ ಅಂತ ನಾವು ಹೇಳಿರ್ತೀವಿ. ನೋಡಿ, ಮೂರು ಇಂಚು ಈಶಾನ್ಯ ಬೆಳೆಸಿ ಕಾಂಪೌಂಡ್ ವಾಲು ಅಂತ ನಾವು ಹೇಳಿರ್ತೀವಿ. ಅವರು ಅದು ಯಾವುದೋ ಜ್ಞಾನದಲ್ಲಿ ಉತ್ತರ ವಾಯುವ್ಯನ ಮೂರು ಇಂಚು ಬೆಳೆಸಿರ್ತಾರೆ, ಅದು ತುಂಬ ದೋಷ ಆಗುತ್ತೆ. ಯಾವುದೇ ಕಾರಣಕ್ಕೂ ಉತ್ತರ ವಾಯುವ್ಯ ಬೆಳೀಬಾರ್ದು. ಉತ್ತರ ವಾಯುವ್ಯ ಕಾಂಪೌಂಡಲ್ಲಿ ನಿಮಗೆ ಕಾಂಪೌಂಡ್ ಒಳಗಡೆ ಉತ್ತರ ವಾಯುವ್ಯ ಬೆಳೆದ್ರೂ ನೋಡಿ, ಇಲ್ಲಿಂದ ಇಲ್ಲಿಗೆ ನೋಡಿ, ಇಲ್ಲಿಂದ ಇಲ್ಲಿಗೆ ಹತ್ತಡಿ ಇತ್ತು ಅಂದರೆ ಇಲ್ಲಿಂದ ಇಲ್ಲಿಗೆ ಹತ್ತಡಿ ಮೂರು ಇಂಚು ಅಥವಾ ಆರು ಇಂಚು ಮಾಡ್ಕೊಳ್ಳಿ. ಅದೇ ಉಲ್ಟಾ ಮಾಡಿದರೆ ನೀವು ಹತ್ತಡಿ ಆರು ಇಂಚು ಇಲ್ಲಿ ಮಾಡಿ ಹತ್ತಡಿ ಇಲ್ಲಿ ಮಾಡಿದ್ರೆ ಉತ್ತರ ವಾಯುವ್ಯ ಬೆಳೆಯುತ್ತೆ, ಉತ್ತರ ಈಶಾನ್ಯ ಕಟ್ಟಾಗುತ್ತೆ. ಆವಾಗ ಆರ್ಥಿಕವಾಗಿ ನಷ್ಟಗಳು, ಮನೆಯ ಹೆಣ್ಮಕ್ಳು ಲವ್ ಮ್ಯಾರೇಜಸ್ ಆಗೋದು, ಅರೇಂಜ್ ಮ್ಯಾರೇಜ್ ಆಗದೆ ಶುಭ ಕಾರ್ಯಗಳು ನಡೆಯದೇ ಆಗುತ್ತೆ, ಮನೆಯ ಮಕ್ಕಳು ಮದುವೆ ಆಗದೂ ನಿಂತು ಹೋಗ್ತಾರೆ ಕೆಲವೊಂದು ಜಾಗಗಳಲ್ಲಿ. ಅದೇ ರೀತಿ ಅದು ಒಳ್ಳೆಯದಲ್ಲ. ಯಾವುದೇ ಕಾರಣಕ್ಕೂ ಉತ್ತರ ವಾಯುವ್ಯನ ನೀವು ಮಾಡಬಾರ್ದು, ದೋಷ ಆಗುತ್ತೆ. ಆ ರೀತಿ ಉತ್ತರ ವಾಯುವ್ಯನ ಎಕ್ಸ್ಟೆಂಡ್ ಮಾಡಬಾರ್ದು. ಅದಲ್ಲದೆ ಇನ್ನು ಕೆಲವರು ಇಲ್ಲಿ ಗೇಟ್ ಇಟ್ಕೊಳ್ತಾರೆ, ಉತ್ತರ ವಾಯುವ್ಯದಲ್ಲಿ ಗೇಟ್ ಇಟ್ಕೊಳ್ತಾರೆ. ಇಲ್ಲೂ ಗೇಟ್ ಇರುತ್ತೆ, ನಾವು ಈ ಕಡೆಗೇನೋ ಇಲ್ಲೇನೋ ಓಡಾಡೋದಕ್ಕೋ ಅಥವಾ ಇನ್ನೇನೋ ಅನುಕೂಲಕ್ಕೋ ಗೇಟು ಉತ್ತರದ ಮಧ್ಯಭಾಗದ ಗೇಟ್ ಇಡಿ ಅಥವಾ ಉತ್ತರ ಈಶಾನ್ಯದಲ್ಲಿ ಇಲ್ಲಿಡಿ. ಯಾವುದೇ ಕಾರಣಕ್ಕೂ ಕಾಂಪೌಂಡ್ ಒಳಗಡೆ ಉತ್ತರದ ಮಧ್ಯಭಾಗದಿಂದ ನೀವು ಈ ವಾಯುವ್ಯ ಭಾಗಕ್ಕೆ ಏನಾದರೂ ಗೇಟ್ ಇಟ್ಟರೆ ಅದು ಉತ್ತರ ವಾಯುವ್ಯದ ದೋಷ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾವುದೇ ಮನೆಗಳಲ್ಲಾಗಲಿ, ಯಾವುದೇ ಕಾಂಪೌಂಡ್ಗಳಲ್ಲಿ, ಯಾವುದೇ ಮನೆಗಳಲ್ಲಿ ದಯಮಾಡಿ ಉತ್ತರ ವಾಯುವ್ಯನ ದೋಷ ಮಾಡ್ಕೊಳ್ಬೇಡಿ, ಉತ್ತರ ವಾಯುವ್ಯನ ಬೆಳೆಸ್ಕೊಳ್ಬೇಡಿ. ಅದರಿಂದ ನಿಮ್ಮ ಅಭಿವೃದ್ಧಿನ ಕುಂಠಿತ ಮಾಡ್ದಂಗೆ ಆಗುತ್ತೆ. ನೀವು ಯಾವುದೇ ಕಾರಣಕ್ಕೂ ಡೆವಲಪ್ ಆಗೋದಕ್ಕಾಗೋದಿಲ್ಲ ಅಂತ ಹೇಳ್ತಾ ನಮ್ಮ ಇರಾವಾಸ್ತು ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ ಬಟನ್ ಒತ್ತಿ. ಈ ದಿನದ ವಾಸ್ತು ಸಂಚಿಕೆ ಉತ್ತರ ವಾಯುವ್ಯದ ದೋಷದ ವಾಸ್ತು ವಿಚಾರ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇದೇ ರೀತಿ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆಯ ವಾಸ್ತು ವಿಚಾರಗಳು ನಿಮ್ಮ ಮುಂದೆ ತರ್ತೇನೆ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.